ರಾಜ್ಯದಲ್ಲಿ ನಡೆಯುತ್ತಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಮತದಾನ ಹೆಚ್ಚಳವಾಗಲು ಚುನಾವಣಾ ಆಯೋಗ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಇದರ ಭಾಗವಾಗಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ವಡ್ಡರಟ್ಟಿ ಸಖಿ ಮತಗಟ್ಟೆಯಲ್ಲಿ ಮಹಿಳಾ ಮತಗಟ್ಟೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮತದಾರರನ್ನು ಆದರದಿಂದ ಸ್ವಾಗತಿಸಿದರು. ಮತದಾನ ಮಾಡಲು ಆಗಮಿಸಿದ ಮಹಿಳಾ ಮತದಾರರಿಗೆ ತಂಪು ಪಾನೀಯ ವಿತರಿಸಲಾಯಿತು.
ಹೀಗಾಗಿ ಇದು ಪಿಂಕ್ ಬೂತ್ ಅನ್ನ ನಿರ್ಮಾಣವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಶೃಂಗಾರನು ಮಾಡಿದ್ದಾರೆ. ಮತ್ತೆ ಇಲ್ಲಿ ಕುಡಿಯುವ ನೀರು ವ್ಯವಸ್ಥೆನೂ ಚೆನ್ನಾಗಾಗಿದೆ. ಮಹಿಳೆಯರಿಗಾಗಿ ಇದು ಒಂದು ನಿರ್ಮಾಣ ಮಾಡಿದ್ದಾರೆ. ಚೆನ್ನಾಗಿ ವ್ಯವಸ್ಥೆನೂ ಇದೆ. ತುಂಬಾ ಮಹಿಳೆಯರು ಬಂದು ವೋಟ್ ಮತ ಹಾಕ್ತಿದ್ದಾರೆ.
ನಮ್ಮ ಕಸಿನ್ ತಂಗಿಗೆ ಕರ್ಕೊಂಡು ಬಂದಿದ್ದೆ ಓಟ್ ಹಾಕಲಿಕ್ಕೆ. ಮತ್ತು ಅಂಗವಿಕಲರಿಗೆ ಮತ್ತು ಎಲ್ಲರಿಗೂ ಓಟ್ ಹಾಕಲಿಕ್ಕೆ ಸರಿ ಸಮಾನ ಎಲ್ಲರಿಗೂ ಒಂದೇ ಥರ ನೋಡ್ಕೊಂಡಿದ್ದಾರೆ. ಮತ್ತು ನಮ್ಮದು ಮುನ್ಸಿಪಾಲ್ಟಿಯಿಂದ ಒಳ್ಳೆ ಥರ ಅರೇಂಜ್ಮೆಂಟ್ ಆಗದೆ ನಮಗೆ ತುಂಬ ಖುಷಿ ಆಗ್ತಾ ಉಂಟು ಈ ಥರ ಇಲೆಕ್ಷನಿಗೆ. ಮತ್ತು ಅಂಗಲ್ ಅಂಗವಿಕಲರಿಗೆ ವೀಲ್ ಚೇರಿಂದೆಲ್ಲ ಸಿಟ್ಟಿಂಗ್ ಕೂರ್ಸ್ಕೊಂಡು ಬರಲಿಕ್ಕೆಲ್ಲ ಅರೇಂಜ್ಮೆಂಟ್ ಎಲ್ಲ ಒಳ್ಳೆ ಮಾಡಿದ್ದಾರೆ.